ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ನಗರಸಭೆಯ ಸದಸ್ಯರಿಗೆ ಗಾಢ ನಿದ್ರೆಯ ಕನಸಿನಲ್ಲಿ ಕಂಡ ರಸ್ತೆಯ ಹೊಂಡ. Karwar ನಗರ ವ್ಯಾಪ್ತಿಯ ನಂದನಗದ್ದಾ ಸುಂಕೇರಿ ಮುಖ್ಯ ರಸ್ತೆ ಗಿಂಡಿ ದೇವಸ್ಥಾನದ ಬಳಿ ಕಿರು ಸೇತುವೆಯ ಮೇಲೆ ಹೊಂಡಗಳು ಬಿದ್ದಿದ್ದು, ಶಾಲಾ ಮಕ್ಕಳಿಗೆ ಹಾಗೂ ವಾಹನ ಸವಾರರಿಗೆ ಬಹಳ ತೊಂದರೆ ಉಂಟಾಗುತ್ತಿದೆ. ಹಲವಾರು ತಿಂಗಳು ಕಳೆದರೂ ಹೊಂಡವನ್ನು ಮುಚ್ಚಲು ನಗರಸಭೆಯವರು ಕ್ರಮ ಕೈಗೊಂಡಿಲ್ಲ. ಅದೇ ರಸ್ತೆಯಲ್ಲಿ ಓಡಾಡುವ ನಗರಸಭೆ ಸದಸ್ಯರು ರಸ್ತೆಗೆ ಹೊಂಡ ಬಿದ್ದ ವಿಷಯ ನಗರಸಭೆಯ ಗಮನಕ್ಕೂ ತಂದಿಲ್ಲ. ರಸ್ತೆಯ ಪಕ್ಕದ ಎರಡೂ ಬದಿಯಲ್ಲಿ ಎರಡು ಸದಸ್ಯರುಗಳಿದ್ದರೂ ಪ್ರಯೋಜನವಾಗಿಲ್ಲ. ಸ್ಥಳೀಯರು ರಸ್ತೆ ದುರಸ್ತಿ ಮಾಡುವಂತೆ ಮನವಿ ಮಾಡಿದ್ದರೂ ಸದಸ್ಯರು ತಲೆಕೆಡಿಸಿಕೊಂಡಿಲ್ಲ. ಸದಸ್ಯರು ಈ ಹೊಂಡವನ್ನು ಕನಸಿನಲ್ಲಿ ಕಂಡಂತೆ ವರ್ತಿಸುತ್ತಿದ್ದಾರೆ. ಈ ರಸ್ತೆಯ ಹೊಂಡಗಳಲ್ಲಿ ಸೈಕಲ್ ಏರಿ ಹೋಗುವ ಶಾಲಾ ಮಕ್ಕಳು ಹಲವಾರು ಬಾರಿ ಬಿದ್ದಿದ್ದಾರೆ ಎಂದು ಸ್ಥಳೀಯರ ಆರೋಪವಾಗಿದೆ. ಹೆಚ್ಚಿನ ಅವಘಡ ಸಂಭವಿಸುವ ಮೊದಲೇ ರಸ್ತೆ ದುರಸ್ತಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಗಿಂಡಿವಾಡ ರಸ್ತೆ ಈಗ ಸುಮಾರು ಮೂರು ತಿಂಗಳಾಯ್ತು ಸರ್. ಯಾರು ಕೌನ್ಸಿಲರ್ ಎರಡು ಜನ ಮೂರು ಜನ ಕೌನ್ಸಿಲರ್ ಹೋಗ್ತಾರೆ, ಆದರೆ ಯಾರು ಮಾಡೋದಿಲ್ಲ. ಈಗ ಗಿಂಡಿವಾಡ ರಸ್ತೆಯಲ್ಲಿ ಫುಲ್ ಹೊಂಡ ಬಿದ್ದು ಜನರು ಬೀಳ್ತಾ ಇದ್ದಾರೆ. ಮುನ್ಸಿಪಾಲ್ಟಿ ಹೇಳಿದರೆ ಯಾರು ಮಾಡಿಲ್ಲ. ಈಗ ಮುನ್ಸಿಪಾಲ್ಟಿ ಇಟ್ಟು ಮಾಡ್ಕೊಳ್ಬೇಕು. ಮೂರು ಜನ ಕೌನ್ಸಿಲರ್ ಹೋಗ್ತಾರೆ ಈ ರೋಡಿಂದ, ಯಾರು ಮಾಡೋದಿಲ್ಲ. ನೋಡ್ತಾರೆ, ಅದೇ ರೋಡಿಂದ ಹೋಗ್ತಾರೆ ಹೊಂಡದಲ್ಲಿ ಹಾಕ್ಕೊಂಡು, ಅದು ರೋಡ್ ಸರಿ ಮಾಡೋದಿಲ್ಲ.
ಜನ ಬೀಳ್ತಾರೆ ಇಲ್ಲಿ?
ಹೌದು, ಭಾಳ ಜನ ಬಿದ್ದಿದ್ದಾರೆ ಸರ್.
ನಿಮ್ಮ ಹೆಸರು?
ದಿಗಂಬರ್ ನಾಯ್ಕ.